Hi friends, welcome back to Nikki Santu YouTube vlog. ಸ್ನೇಹಿತರೆ, ಇವತ್ತು ನಾವು ಗಣೇಶ ಚತುರ್ಥಿಯ ಪ್ರಯುಕ್ತವಾಗಿ ಒಂದು ವಿಶೇಷವಾದ ಸ್ವೀಟನ್ನು ಮಾಡ್ತಾ ಇದ್ದೀವಿ. ಅದು ಯಾವುದಪ್ಪ ಅಂದ್ರೆ ಇದು ಅತ್ರಾಸ ಅಂತ. ನಿಮಗೂ ಗೊತ್ತಿರ್ಬೋದು, ಲೋಕಲಲ್ಲಿ ಯಾರ್ಯಾರು ಗಣೇಶ ಚತುರ್ಥಿ ಮಾಡ್ತಾರೋ ಎಲ್ಲರ ಮನೆಯಲ್ಲೂ ಈ ಅತ್ರಾಸ ಅನ್ನೋದು ಮಾಡೋದು ಸ್ಪೆಷಲ್ ಆಗಿರುತ್ತೆ. ಅದೇ ರೀತಿ ಇವತ್ತು ಮೊದಲನೇದಾಗಿ ಅತ್ರಾಸಕ್ಕೆ ಬೇಕಾದ ಸಾಮಗ್ರಿಗಳು, ಒಂದು ಚಿಕ್ಕದಾದ ಬಂಡಿ ಬೇಕು. ಬಂಡಿ ಅಂದ್ರೆ ಪಾತ್ರೆ ಅಂತ ಹೇಳ್ಬೋದು, ಅದು ಬೇಕು. ಅದಾದ ತಕ್ಷಣ ಮತ್ತೆ ಬೆಲ್ಲ, ಇದು ತೆಳು ಬೆಲ್ಲ ಅಂತ, ಇದು ಲೋಕಲ್ ತೆಳು ಬೆಲ್ಲ.
ಆಮೇಲೆ ಒಂದು 100 ಗ್ರಾಮ್ ಆಗುವಷ್ಟು ತುಪ್ಪ.
ಮತ್ತೆ ಎಣ್ಣೆ ಪ್ಯಾಕೆಟು, ಮತ್ತೆ ಇದೆಂತ
ವಾಮ ಇರ್ಬೇಕು.
ಮತ್ತೆ ಇದಕ್ಕೆ ಬೇಕಾಗಿರೋದು ಇನ್ನೊಂದು ಅಂದ್ರೆ ಎಳ್ಳು ಬೇಕು. ಎಳ್ಳನ್ನ ಚೂರು ಹುರಿದಿಟ್ಕೊಳ್ಬೇಕು. ಚೂರು ಎಣ್ಣೆಯಲ್ಲಿ ಹಾಕಿ ಇದನ್ನ ಫ್ರೈ ಮಾಡಿ ಇಟ್ಕೊಳ್ಬೇಕು. ಈಗ ನಾವು ಸ್ಟಾರ್ಟ್ ಮಾಡೋಣ. ಇನ್ನೊಂದು ಸ್ಪೆಷಲ್ ಆಗಿ ಇರೋದು ಅಂದ್ರೆ ಏಲಕ್ಕಿ ಮತ್ತು ಸಕ್ಕರೆನ ಹಾಕಿ ಚೂರು ಇದನ್ನು ಮಿಕ್ಸ್ ಮಾಡಿ ಹುಡಿ ಮಾಡಿ ಇಟ್ಕೊಳ್ಬೇಕು. ಯಾಕಂದ್ರೆ ಏಲಕ್ಕಿ ಏನುಂಟು ಅದೆಲ್ಲ ಚಿಕ್ಕದಾಗಿ ಹುಡಿ ಹಾಕ್ಬೇಕು. ನಂತರ ಮೇನ್ ಆಗಿ ಬೇಕಾಗಿರೋದು ಕಾಯಿ ತುರಿ. ಕಾಯಿ ತುರಿಯನ್ನು ನಾವು ಚಂದ ಮಾಡಿ ಹೆಚ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಈಗ ಮಾಡೋಣ, let's go. ಪಾತ್ರೆನ ಸ್ವಲ್ಪ ಬಿಸಿ ಆದ್ಮೇಲೆ ಸ್ವಲ್ಪ ನೀರಿನ ಅಂಶ ಏನುಂಟು ಅದೆಲ್ಲ ಹೋಗ್ಬೇಕು. ಅದಾದ ನಂತರ ನಾನು ತೆಳು ಬೆಲ್ಲನ ಹಾಕ್ತಾ ಇದ್ದೀನಿ. ಎಷ್ಟು? ಅಷ್ಟು? ಇನ್ನೊಂದು ವಿಶೇಷವಾಗಿ ಏನಂದ್ರೆ, ನಾವು ಅಕ್ಕಿ ಹಿಟ್ಟನ್ನ ಏನ್ ರೆಡಿ ಮಾಡಿ ಇಟ್ಕೊಂಡಿದ್ದೀವೋ ಅದನ್ನ ನಾವು ಅದನ್ನ ಅಕ್ಕಿಯನ್ನ ಹಿಟ್ಟು ಮಾಡಿಸ್ಕೊಂಡು ಬರ್ಬೇಕಾಗತ್ತೆ. ಹಂಗೆ ಹಿಟ್ಟಿನ ಗಿರಣಿಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಡು ಬರ್ಬೇಕಾಗ್ತದೆ. ತುಂಬಾ ಹಿಟ್ಟು ತುಂಬಾ ಜರಿಯಾಗಿರ್ಬಾರ್ದು, ನೈಸ್ ಆಗಿರ್ಬೇಕು. ಇದು ಕೂಡ ನೈಸ್ ಆಗಿ ಉಂಟು, ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇರ್ಲಿ. ಬೆಲ್ಲ ಚೂರು ಬಿಸಿಯಾಗಿ ಒಂದು ಕುದಿ ಬರಬೇಕು.
ಸಂತು ಬೆಲ್ಲನ ಕಾಸ್ಲಿಕ್ಕೆ ಕುತ್ಕೊಂಡಿದ್ದಾನೆ. ಬೆಲ್ಲ ಒಂದು ಕುದಿ ಬರಬೇಕಂತೆ. ನಾವು ಅದರಲ್ಲಿ 3 kg ಬೆಲ್ಲ ತಗೊಬಂದಿದ್ವಿ, ಅಂದರೆ ಲೂಸ್. ಅದರಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದಾನೆ, ಸ್ವೀಟ್ ಎಷ್ಟು ಬೇಕಾಗಂತೆ ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು.
ಅಂತ ನಾವು ಲೈಟ್ ಕೂಡ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಒಂದು ಕುದಿ ಬಂದ ಮೇಲೆ ಅಂದ್ರೆ ಬೆಲ್ಲ ಏನುಂಟು ಚೆನ್ನಾಗಿ ಕುದಿಬೇಕು, ಬಿಸಿ ಆಗ್ಬೇಕು. ಒಂದು ಕುದಿ ಬಂದ ಮೇಲೆ ಅದಕ್ಕೆ ನಾವು ಕಾಯಿ ತುರಿಯನ್ನ ಹಾಕ್ಬೇಕಾಗ್ತದೆ. ಕಾಯಿ ತುರಿಯನ್ನ ಹಾಕಿ ಮಿಕ್ಸ್ ಮಾಡ್ಬೇಕಾಗ್ತದೆ. ನಾವು ಇದನ್ನ ಗಣೇಶ ಚತುರ್ಥಿ ಒಂದು ವಾರ ಅಥವಾ ಒಂದು 8 ದಿನದ ಮೊದಲೇನೆ ಇದನ್ನೆಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅತ್ರಸ ಮತ್ತೆ ಚಕ್ಲಿ ಮಾಡ್ತೀವಿ, ಲಾಡನ್ನ, ರವೆ ಲಾಡನ್ನ ಮಾಡ್ತೀವಿ. ಕೆಲವೊಂದು ಐಟಮ್ ಅನ್ನ ನಾವು ಮಾಡ್ಲಿಕ್ಕೆ ಮೊದಲಿನಿಂದ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಗಣಪತಿ ಬರೋದ್ರಿಂದ ನಮ್ಗೆ ಟೈಮ್ ಸಿಗೋದಿಲ್ಲ ಆನಂತರ ಮಾಡ್ಲಿಕ್ಕೆ. ಹಲವಾರು ಕಾರ್ಯಕ್ರಮಗಳು, ಹಲವಾರು ಕೆಲಸಗಳಿರೋದ್ರಿಂದ ನಾವು ಮೊದಲೇನೆ ಮಾಡ್ತೀವಿ, ಇದನ್ನ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಯಾಕಂದ್ರೆ ನಮ್ದು ಕೂಡ ಇನ್ನೂ ಚಕ್ಲಿ ಇನ್ನೂ ಆಗಿಲ್ಲ, ಇದಾದ ತಕ್ಷಣ ಮಾಡಬೇಕು. ಬಟ್ ಇವತ್ತಾಗಲ್ಲ, ನಾಳೆ ಅಥವಾ ನಾಡಿದ್ದು ಮಾಡ್ಬೇಕು ಅಂತ ಇದ್ದೀವಿ. ಇವತ್ತು ಅತ್ರಸ ಮಾಡ್ತಾ ಇದ್ದೀವಿ. ಅತ್ರಸ ಮಾಡ್ಕೊಂಡು ಆನಂತರ ಅದು ಅತ್ರಸ ಒಂದು ವಾರದ ಮೊದಲೇನೆ ನಾವು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಮಾಡಿದ ತಕ್ಷಣ ಸ್ವಲ್ಪ ಹಾರ್ಡ್ ಆಗಿರೋದ್ರಿಂದ, ನೆಕ್ಸ್ಟ್ ಒಂದು ವಾರದ ನಂತರ ಅದು ತುಂಬಾ ಸಾಫ್ಟ್ ಆಗತ್ತೆ, ತಿನ್ಲಿಕ್ಕೆ ತುಂಬಾ ಖುಷಿ ಆಗತ್ತೆ. ಅದಕ್ಕೋಸ್ಕರ ನಾವು ಒಂದು ವಾರದ ಮೊದಲೇನೆ ಮಾಡ್ತೀವಿ. ಒಂದು ವಾರ ಆದ್ಮೇಲೆ ಅತ್ರಸ ತಿನ್ಲಿಕ್ಕೆ ತುಂಬಾ ಸಾಫ್ಟ್ ಆಗಿ ಬರತ್ತೆ. ಅಂದ್ರೆ ಅದರಲ್ಲಿರುವಂತ ಬೆಲ್ಲದ ಅಂಶ ಏನುಂಟು ಅದು ಅದನ್ನ ಹಿಟ್ಟನ್ನ ಹಿಡ್ಕೊಳ್ಳತ್ತೆ, ಆವಾಗ ಸಾಫ್ಟ್ ಆಗತ್ತೆ, ತಿನ್ಲಿಕ್ಕೆ ತುಂಬಾ ಖುಷಿ ಆಗತ್ತೆ. ಇದನ್ನು ಅತ್ರಸ ಮಾಡ್ಲಿಕ್ಕೆ ನನ್ನ ಮಿಸ್ಸಸ್ಸಿಗಂತೂ ಬರೋದಿಲ್ಲ. ಯಾಕಂದ್ರೆ ಅವಳಂತೂ ಇವಾಗ ಇವಾಗೆಲ್ಲ ಕಲ್ತ್ಕೊಳ್ತಾ ಇದ್ದಾಳೆ. ಅವ್ರ ಮನೆಯಲ್ಲಿ ಗಣಪತಿ ಇಲ್ಲ, ಅವ್ರದ್ದು ಅಜ್ಜಿ ಮನೆಯಲ್ಲಿ ಉಂಟು. ಆದ್ರೆ ಇವಳೇನು ಮಾಡ್ಲಿಕ್ಕೆ ಬರೋದಿಲ್ಲ, ಎಲ್ಲ ನಾನೇ ಮಾಡೋದೇ. ತಿಂಡಿಗಳನ್ನೆಲ್ಲ ನಾವೇ ಪ್ರಿಪೇರ್ ಮಾಡ್ತೀವಿ, ನಾನು ಮತ್ತೆ ಅಮ್ಮ ಸೇರ್ಕೊಂಡು ಪ್ರಿಪೇರ್ ಮಾಡ್ತೀವಿ. ನಾವು ಆಯಿ ಅಂತ ಕರಿತೀವಿ. ನನ್ನ ಆಯಿಗೆ ತಿಂಡಿಗಳು ಎಲ್ಲದೂ ಮಾಡ್ಲಿಕ್ಕೆ ಬರ್ತದೆ, ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವರಿಗೆ ಚಿಕ್ಕ ಪುಟ್ಟ ಹೆಲ್ಪ್ ಮಾಡೋದು ನಾನಾಗಿತ್ತು, ಬಟ್ ಇವತ್ತು ನಾನೇ ಮಾಡ್ತಾ ಇದ್ದೀನಿ. ನನ್ನ ಮಿಸಸ್ಸಿಗೆ ಇನ್ನೂ ಕಲೀಲಿಲ್ಲ ಅವಳು. ಕಲೀಲಿ ಕಲೀಲಿ ಅಂತ ಹೇಳ್ತಾ ಇದ್ರು, ಕಲಿತೀನಿ ಅಂತ ಇದ್ದಾಳೆ. ಯಾವ ಕಲಿತಾಳೋ ಗೊತ್ತಿಲ್ಲ ನಮಗೂ.
ಯಾಕೋ ನಾನೇ ಮಾಡ್ಲಾ?
ಬೇಡ,
ನಾನ್ ಮಾಡ್ತೀನಿ ಅಂದ್ರೆ ನಾನ್ ಕೊಡಲ್ಲ.
ಹಾಗೆ ನಾವು ಹಾಗೆ ಬೆಲ್ಲ ತುಂಬಾ ಕುದಿ ಬಂದ್ಮೇಲೆ ನಾವು ಅದಕ್ಕೆ ತುರಿದಿಟ್ಕೊಂಡಿರುವಂತ ಕಾಯಿಯನ್ನ ಮಿಕ್ಸ್ ಮಾಡಬೇಕು ಈ ತರ. ಮಿಕ್ಸ್ ಮಾಡಿದ ತಕ್ಷಣ ನಾವು ಚೂರು ಒಂದು ಚಿಕ್ಕದಾದಂತ ಸೌಂಟ್ ಅಂತಾರಲ್ಲ, ಅದರಲ್ಲಿ ಚೂರು ಮಿಕ್ಸ್ ಮಾಡ್ತಾ ಇರ್ಬೇಕು. ಇಲ್ಲಾಂದ್ರೆ ಅದು ಕೆಳಗಡೆ ತಳ ಹಿಡಿಯತ್ತೆ. ಅದು ತಳ ಹಿಡಿಯಬಾರ್ದು ಅಂದ್ರೆ ಚೂರು ಮಿಕ್ಸ್ ಮಾಡ್ತಾನೆ ಇರ್ಬೇಕು. ಇದು ಕೂಡ ಒಂದು ಕುದಿ ಬಂದ್ಮೇಲೆ ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇದು ಹಾಕೊಳ್ಳೋದಿತ್ತಲ್ಲ, ಇದು ಹಾಕೊಳ್ಳೋದಿತ್ತಲ್ಲ. ಕೊಡು, ನಾನು ಹಾಕ್ತೀನಿ. ಇದಂತದ್ದು ಎಳ್ಳಲ್ಲ. ನಂತರ ಇದಾದ ನಂತರ ಇದಕ್ಕೆ ಎಳ್ಳನ್ನ ಮಿಕ್ಸ್ ಮಾಡಬೇಕು. ಇದು ಎಳ್ಳು ಹಾಕೋದ್ರಿಂದ ರುಚಿನೂ ಕೊಡುತ್ತೆ ಮತ್ತು ಅತ್ರಸ ತಿನ್ಬೇಕಾದ್ರೆ ಒಂಥರ ಟೇಸ್ಟ್ ಕೊಡುತ್ತೆ. ಅದು ಒಂಥರ ಡಿಫ್ರೆಂಟ್ ಆಗಿರುವಂತ ಟೇಸ್ಟ್ ಕೊಡುತ್ತೆ. ಎಳ್ಳಿನ ಜೊತೆಗೆ ನಾವು ಏಲಕ್ಕಿಯನ್ನ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವೋ ಸಕ್ಕರೆ ಜೊತೆಗೆ, ಅದನ್ನು ಕೂಡ ಮಿಕ್ಸ್ ಮಾಡಬೇಕು. ಇನ್ನೊಂದು ವಿಶೇಷತೆ ಏನಂದ್ರೆ, ನಾವು ಇನ್ನು ಕೆಲವೊಂದು ಸಮಯದ ನಂತರ ಇದನ್ನು ಕೂಡ ಪ್ರಿಪೇರ್ ಮಾಡಿ ಸೇಲ್ ಮಾಡ್ಬೇಕು ಅನ್ನೋಂಥ ಒಂದು ಯೋಚನೆ ಕೂಡ ಉಂಟು. ಗೊತ್ತಿಲ್ಲ ಏನಾಗುತ್ತೋ ಅಂತ. ನಮಗೆ ಗೊತ್ತಿರೋದನ್ನ ನಾಲ್ಕು ಜನ ತಿಂದ್ರೆ ಮಾತ್ರ ಅದು ಗೊತ್ತಾಗತ್ತಲ್ವಾ. ಬೆಲ್ಲ ಕುದಿ ಬಂದ ಮೇಲೆ ಇದಕ್ಕೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಬೇಕು. ಅಕ್ಕಿ ಹಿಟ್ಟೇನು ಹಿಟ್ಟ ಮಾಡ್ಕೊಂಡು ಬಂದಿದ್ದೀವೋ ಅದನ್ನ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನಾವು ಮತ್ತೆ ಅದನ್ನ ಕಲಿಸ್ತಾ ಇರ್ಬೇಕಾಗತ್ತೆ. ಯಾಕಂದ್ರೆ ನಾವು ಚೂರು ಅದನ್ನು ಮಿಕ್ಸ್ ಮಾಡಿಲ್ಲ ಅಂದ್ರೆ ಮೇಲ್ಗಡೆ ತಳಕ್ಕೆ ಹಿಡಿಯುವಂತ ಸಾಧ್ಯತೆ ತುಂಬಾ ಉಂಟು. ಇಲ್ಲಿ ತನಕ ಏನು ಪ್ರೊಸೆಸಿಂಗ್ ನಡೀತಾ ಉಂಟೋ ಅದು ಅಷ್ಟು ಇಂಟ್ರೆಸ್ಟಿಂಗ್ ಆಗಿರಲ್ಲ. ಇದಕ್ಕೂ ಮೇಲೆ ಏನು ಪ್ರೊಸೆಸಿಂಗ್ ನಡೆಯುತ್ತೋ ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂದ್ರೆ ಇದು ಅಕ್ಕಿ ಹಾಕಿದ್ಮೇಲೆ ತುಂಬಾ ಟೈಟ್ ಆಗ್ತಾ ಹೋಗುತ್ತೆ, ಮಿಕ್ಸ್ ಮಾಡ್ಲಿಕ್ಕೆ ತುಂಬಾ ಕಷ್ಟ. ನನ್ನಮ್ಮ ಮೊದಲು ಅವರೇ ಮಾಡ್ತಿದ್ರು, ನನ್ನನ್ನು ಕೂಡ ಕರಿತಾ ಇರ್ಲಿಲ್ಲ. ಅವರಿಗೆ ಕೈ ಪೆಟ್ಟಾಗಿದ್ಮೇಲೆ ನನ್ನನ್ನು ಕರಿ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ಹೆಲ್ಪಿಗೋಸ್ಕರ ನಾನು ಹೋಗ್ತಿದ್ದೆ ಮೊದಲು ಚಿಕ್ಕ ಪುಟ್ಟ ಮಿಕ್ಸ್ ಮಾಡ್ಲಿಕ್ಕೆ ಮಾತ್ರ. ಬಟ್ ತುಂಬಾ ವರ್ಷದಿಂದ ಗಣಪತಿ ಹಬ್ಬನ ಅವರೇ ಮಾಡ್ಕೊಂಡು ಬಂದಿದ್ದಾರೆ. ಯಾರು ಇಲ್ಲದ ಸಮಯದಲ್ಲೂ ಅವರೇ ಗಣಪತಿ ಒಬ್ಬರೇ ಗಣಪತಿ ಹಬ್ಬನ ನಡೆಸ್ಕೊಟ್ಟಿದ್ದಾರೆ.
ಜಾಸ್ತಿ ಬೆಂಕಿ ಇಟ್ಕೋಬಾರ್ದು.
ಜಾಸ್ತಿ ಬೆಂಕಿನ ಇಟ್ಕೊಂಡ್ರೆ ಅಡಿಗೆ ಹಿಡಿಯುತ್ತೆ.
ಸಖತ್ತಾಯ್ತಾ?
ಹ್ಮ್ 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 ಇಲ್ಲ, ಸಾಕು.
ಅಂತ ಗಟ್ಟಿ ಆಗ್ಬೇಕಾ?
ಇದು ತುಂಬಾ ತುಂಬಾ ತೆಳ್ಳಗೂ ಕೂಡ ಆಗ್ಬಾರ್ದು. ಕರೆಕ್ಟಾಗಿ ಸ್ವಲ್ಪ ದಪ್ಪ ಆಗಿರ್ಬೇಕು ಮಿಕ್ಸಿಂಗ್ ಮಾತ್ರ. ಬೆಂಕಿನ ತುಂಬಾ ಚಿಕ್ಕದಾಗಿ ಇಟ್ಕೊಳ್ಬೇಕು. ಚೂರು ಜಾಸ್ತಿ ಬೆಂಕಿ ಇದ್ರೂ ಅಡಿಗಡೆ ಹಿಡಿದು ಬಿಡುತ್ತೆ. ವಿಡಿಯೋಗಾಗಿ ನೀವು Nikki Santu vlogs ಅನ್ನ ಫಾಲೋ ಮಾಡಿ. ದಯವಿಟ್ಟು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವೇನ್ ಹೇಳ್ತೀರೋ, ನೀವೇನ್ ಕಾಮೆಂಟ್ ಮಾಡ್ತೀರೋ ನಾವು ಅದನ್ನ ಹತ್ಕೊಳ್ಳಿಕ್ಕಾಗತ್ತೆ. ನಿಮ್ ಕಡೆ ಯಾವ ತರ ಸ್ಟೈಲಲ್ಲಿ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ನಾವು ಕೂಡ ತಿಳ್ಕೊಳ್ಬಹುದು, ನಾವು ನಿಮ್ ಸ್ಟೈಲಲ್ಲಿ ಪ್ರಿಪೇರ್ ಮಾಡ್ಬೋದು.
ಕೈ ಹಿಡಿ ಹಿಡಿತದಲ್ಲ.
ಹೌದು.
ಸಾಕು. ಏನಾಯ್ತದೆ ಇಲ್ಲಿ?
ಸಾಕಲ್ಲ?
ಸಾಕು.
ಇದನ್ನ ನೀವು ಮಿಕ್ಸ್ ಮಾಡಿ ಆದ್ಮೇಲೆ ಒಂದು ಬಾಳೆ ಎಲೆಯನ್ನು ತಗೊಳ್ಬೇಕು. ಬಾಳೆ ಎಲೆಯನ್ನು ತಕೊಂಡು ಅದಕ್ಕೆ ಕ್ಲೀನ್ ಆಗಿ ಒರೆಸ್ಕೊಂಡು ಚಿಕ್ಕದಾಗಿ ತುಪ್ಪನ ಹಾಕೊಳ್ಬೇಕು ಅದ್ರ ಮೇಲೆ.
ತುಪ್ಪ ಹಾಕೊಂಡ್ರು ಓಕೆ, ಆಯಿಲ್ ಹಾಕೊಂಡ್ರು ಓಕೆ.
ಆಯಿಲ್ ಹಾಕೊಂಡ್ರೆ ಓಕೆ, ತುಪ್ಪ ಹಾಕೊಂಡ್ರೆ ಇನ್ನೂ ಸ್ವಲ್ಪ ಸ್ಮೆಲ್ ಆಗಿ ಬರುತ್ತೆ ಅಂತ ಅಷ್ಟೇ.
ಅದು ನೀಟಾಗಿ
ನೀಟಾಗಿ ಉದ್ಕೊಳ್ಬೇಕು. ತುಪ್ಪದ ಸ್ಮೆಲ್ ಘಮ ಘಮ ಅಂತ ಬರ್ತಾ ಉಂಟು.
ಏನೆಲ್ಲ ರಿವೀಲ್ ಮಾಡ್ಬಾರ್ದು. ಅದು ಆ ಥರ ಹಾಕ್ಸ್ಕೋಬೇಕಾ?
ಹ್ಮ್.
ಅಲ್ಲ, ಅದಕ್ಕೂ ತುಪ್ಪದ ಹಾಕ್ಸ್ಕೋಬೇಕಂತಲ್ಲ.
ತುಪ್ಪನ ತಾಕ್ಸ್ಕೊಂಡಾದ್ಮೇಲೆ ಬಾಳೆ ಎಲೆ ಮೇಲೆ ಇದನ್ನು ನೀವೇನು ಮಿಕ್ಸ್ ಮಾಡಿ ರೆಡಿ ಮಾಡಿರ್ತೀವೋ ಅದನ್ನು ಹಾಕೊಳ್ಬೇಕು.
ಮತ್ತೆ ನೀನು ಈ ಚಿಕ್ಕ ಬಾಳೆ ಎಲೆ ಯಾಕೆ ತಗೊಂಡಿದ್ದೆ?
ಅಂದ್ರೆ ಒಂದೇ ಬಾಳೆಯಲ್ಲಿ ಹಾಕ್ಲಿಕ್ಕೆ ತುಂಬಾ ಇದಾಗತ್ತೆ, ಜಾಸ್ತಿ ಇರೋದ್ರಿಂದ.
ಓ ಸರಿ.
ಚಿಕ್ಕದಾದ ಒಂದು ಬಾಳೆ ಎಲೆಯನ್ನು ತಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಈ ತರ ಬಾಳೆ ಎಲೆಗೆ ಪ್ರೆಸ್ ಮಾಡಿ ಅದನ್ನ ಅತ್ರಸ ಯಾವ ತರ ಆಕಾರ ಬರುತ್ತೋ ಆ ತರ ಆಕಾರಕ್ಕೆ ತಂದ್ಕೊಳ್ಬೇಕು ಮೊದಲು.
ಬಿಸಿ ಹಾಕಿಲ್ಲ ನೀವು.
ಸಾಕು. ಇದರ ಮೇಲ್ಗಡೆ ಎಲ್ಲ ಚಿಕ್ಕ ಚಿಕ್ಕದಾದಂತ ಎಳ್ಳು ನಿಮಗೆ ಕಾಣ್ತಾ ಇರ್ಬೋದು. ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳು ನೀವು ಲೈಕ್ ಮಾಡ್ತೀರ ಅನ್ಕೊಳ್ತೇನೆ. ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಆವಾಗ ನಿಮಗೆ ನಾವು ಏನು ಮಾಡ್ತಾ ಇದ್ದೀವಿ, ಯಾವ ಥರ ರೆಸಿಪಿ ಮಾಡ್ತಾ ಇದ್ದೀವಿ ಅಂತ ನಿಮಗೆ ಗೊತ್ತಾಗತ್ತೆ. ನೀವು ಕೂಡ ಮನೆಯಲ್ಲಿ ಮಾಡ್ಬೋದು.
ಮಾಡ್ತಾ ಇದ್ದಾನೆ ಕೂಡ.
ಅತ್ರಸ 5 o'clock. ಹೌದು, ಇದು ಸ್ವಲ್ಪ ಬಿಸಿ ಇರೋದನ್ನು ತಣಿಬೇಕಲ್ವಾ.
ಹೇಗಾಗಿದೆ ಮತ್ತೆ ಸಂಜೆ ಸೇರ್ಕೊಂಡ್ ಮಾಡ್ತಿರೋದು. ನಾನು ಜಸ್ಟ್ ಟೇಸ್ಟ್ ನೋಡೋದು. ಹೆಲ್ಪ್ ಮಾಡಿದ್ದೀನಿ ಹಾಗಂತ.
ಹಿಟ್ಟನ್ನ ಮಿಕ್ಸ್ ಮಾಡಿದ ಮೇಲೆ ಒಂದು ಬಾಳೆ ಎಲೆ ಮೇಲೆ ಹಾಕೊಂಡು ಅದೇ ಥರ ಪಕ್ಕದಲ್ಲಿ ಯಾವ ಥರ ಮಾಡಿಟ್ಟಿದ್ನೋ ಅದೇ ಥರ ಪ್ರೆಸ್ ಮಾಡಿ ಶೇಪಿಗೆ ತಂದ್ಕೊಳ್ಬೇಕು. ಅರೆ
ಇದು ಶೇಪ್ ಮತ್ತೆ ನಾವು ಮಾಡಲ್ಲ.
ಇಲ್ಲ ಇಲ್ಲ, ಮಾಡ್ತೀವಿ. ಮತ್ತೆ ಇದು ತಂದಾದ್ಮೇಲೆ ಮಾಡ್ತೀವಿ. ಬಟ್ ಇದು ಸ್ವಲ್ಪ ತಣ್ಣಗಾಗ್ಲಿ ಅಂತ ಇದನ್ನ ಓಪನ್ ಆಗಿ ಇಡ್ತೀವಿ. ಏನು ಹಾಕ್ಬೇಕಾದ್ರೆ ಯಾವ ತರ ಇರುತ್ತೋ, ಪಾತ್ರದಿಂದ ಹಾಕ್ಬೇಕಾದ್ರೆ ಯಾವ ತರ ಇರುತ್ತೋ ಆ ಶೇಪಲ್ಲಿ ಇಡಲ್ಲ. ಅದಕ್ಕೋಸ್ಕರ ಇದನ್ನ ಈ ತರ ಮಾಡ್ತೀವಿ. ಇದನ್ನ ಕೈಗೆ ಅಂಟತ್ತೆ, ಖಾಲಿ ಕೈಯಿಂದ ಮಾಡಿದರೆ ಕೈಗೆ ತಾಗತ್ತೆ. ಅದಕ್ಕೋಸ್ಕರ ಒಂದು ಬಾಳೆ ಎಲೆಯನ್ನ ಹಾಕೊಂಡು ಮಾಡ್ತೀವಿ. ನೋಡಿ, ಬಾಳೆ ಎಲೆ ಯಾವ ತರ ಆಯ್ತಂತ ಬಿಸಿಗೆ.
ಓಕೆ, ಇದನ್ನೆಲ್ಲ ಇವಾಗ ನಾದ್ಬಿಟ್ಟೆಲ್ಲ ಕರೆಕ್ಟಾಗಿ ಇಟ್ಟಿದ್ದಾನೆ ಹಚ್ಬಿಟ್ಟು. ಇವಾಗ ಟೈಮ್ ಬಂದ್ಬಿಟ್ಟು 1 o'clock ಆಯ್ತು. ನಾವ್ ಇವಾಗ ಊಟ ಎಲ್ಲ ಮಾಡ್ಬಿಟ್ಟು ಇದು ಸ್ವಲ್ಪ ಬಿಸಿ ಆರ್ಬೇಕಂತೆ. ಬಿಸಿ ಆರಿದ್ಮೇಲೆ ನಾವು ಅತ್ರಸನ ಮತ್ತೆ ಮುಂದೆ ಕಂಟಿನ್ಯೂ ಮಾಡ್ತೀವಿ. ಹಾಗೆ ಇದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನೆಲ್ನ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ತರ ಸಪೋರ್ಟ್ ಮಾಡ್ತಾ ಇರಿ.
ನುಣುಪಾಗಿ ಮಾಡ್ಕೊಳ್ಬೇಕು, ಯಾಕಂದ್ರೆ ಹಚ್ಲಿಕ್ಕೆ ತುಂಬಾ ಚೆನ್ನಾಗಾಗತ್ತೆ. ಮತ್ತೆ ಅದರಲ್ಲಿ ಚೂರು ಗಟ್ಟಿ ಅಂಶ ಏನುಂಟು ಅದೆಲ್ಲ ಮೆತ್ತಗಾಗತ್ತೆ. ಅದಕ್ಕೋಸ್ಕರ ಚೂರು ಮಿಕ್ಸ್ ಮಾಡಿಕೊಂಡು ಒಂದು ಇದರಲ್ಲಿ ಹಾಕೊಂಡು, ಪಾತ್ರದಲ್ಲಿ ಹಾಕೊಂಡು ಸ್ವಲ್ಪ ಕ್ಲೀನಾಗಿ ನುಣುಪು ಮಾಡ್ಕೊಳ್ಬೇಕು. ಇವಾಗ ನೋಡಿ, ನಾನು ಹೇಗೆ ನುಣುಪು ಮಾಡ್ಕೊಳ್ತಾ ಇದ್ದೀನೋ ಅದೇ ತರ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗತ್ತೆ. ನಾವು ಈ ತರ ಒಂದು ಕಟ್ಕೊಂಡ್ಮೇಲೆ ಇದನ್ನ ಹೀಗೆ ಇಟ್ಕೊಂಡು ಇದರ ಮೇಲೆ ಬಾಳೆ ಎಲೆಯಿಂದ ಈ ತರ ಶೇಪ್ ಕೊಡಬೇಕು. ಶೇಪ್ ಕೊಟ್ಟಾಗ ಇದು ಒಂದು ಅತ್ರಾಸ ಯಾವ ತರ ಬರುತ್ತೋ ಆ ತರ ಒಂದು ಶೇಪಿಗೆ ಬರುತ್ತೆ. ಇದನ್ನು ನಾವು ಆ ನಂತರ ಕುದಿಯುವ ಎಣ್ಣೆಯಲ್ಲಿ ಹಾಕಿ ಕರೆದ್ರೆ ಅತ್ರಾಸ ರೆಡಿ ಆಗತ್ತೆ.
ಎಣ್ಣೆನ ಕಾದಲಿಕ್ಕೆ ಇಟ್ಕೊಂಡಿದ್ವಿ ನಾವು. ಹಾಗೇನೆ ಕುದಿ ಬರತ್ತೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಅಂದರೆ ತುಂಬ ಕಾಯಬೇಕಲ್ವ ಎಣ್ಣೆ, ಅದಕ್ಕೋಸ್ಕರ ಮೊದಲೇ ಎಣ್ಣೆನ ಸೈಡಲ್ಲಿ ಎತ್ಬಿಟ್ಟು ಆಮೇಲೆ ಹಾಗೆ ನಾವು ಅತ್ರಸ ಮಾಡಲಿಕ್ಕೆ ರೆಡಿ ಮಾಡಿದ್ವಿ. ಅತ್ರಸನ ಎಣ್ಣೆ ಕಾದ್ಮೇಲೆ ಅತ್ರಸನೂ ಬಿಟ್ಟು ನೋಡಿದ್ವಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಫಸ್ಟು ಒನ್ ಟೈಮ್ ಸ್ವಲ್ಪ ತೆಳು ಅಂತ ಅನ್ನಿಸ್ತು. ಆಮೇಲೆ ಹಾಗೇನೆ ಅತ್ತೆ ಹೇಳಿದ್ರು ಇರಲಿ ಪರವಾಗಿಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ನಾವು ಅತ್ರಸನ ಮಾಡಲಿಕ್ಕೆ ಶುರು ಮಾಡಿದ್ವಿ. ಇನ್ನು ತನಕ ಯಾರ್ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಾವು ಚೌತಿ ಅಂದರೆ ಗಣೇಶ ಚತುರ್ಥಿ ಬರುತ್ತಲ್ವ, ಆವಾಗ ನಾವು ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ ಅನ್ನೋದು ವಿಡಿಯೋನು ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ.
ಇವತ್ತು ಅತ್ರಸ ಮಾಡುವ ಒಂದು ರೆಸಿಪಿಯನ್ನು ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ಅತ್ರಸ ಹೇಗ್ ಮಾಡೋದು ಅಂತ. ಎಲ್ರು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ಅತ್ರಸ ತಿನ್ಕೊಳ್ಳಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಓಕೆ, ನನ್ನ ಹಸ್ಬೆಂಡ್ ನಿಮ್ಗೆ ಅತ್ರಸ ಮಾಡೋದು ಹೇಗೆ ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ. ಹಾಗೇನೆ ಫ್ರೆಂಡ್ಸ್, ನಾನು ಈ ವಿಡಿಯೋ ಅಂದ್ರೆ 8 ಡೇಸ್ ಮುಂಚೆಯಿಂದನೇ, ಅಂದ್ರೆ ಗಣೇಶ ಚತುರ್ಥಿಗೆ 8 ಡೇಸ್ ಮುಂಚೆನೆ ನಾವು ಅತ್ರಸ ಮಾಡಿದೀವಿ. ಹಾಗೇನೆ ನಾಳೆ ಚಕ್ಲಿಯನ್ನ ಮಾಡ್ತಾ ಇದ್ದೀವಿ. ಆ ವಿಡಿಯೋನು ಕೂಡ ನಿಮ್ಗೆ ನೋಡ್ಬೇಕು ಅಂತ ಇಷ್ಟ ಇದ್ರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಫಸ್ಟ್ ನಾನು ವಿಡಿಯೋ ಹಾಕಿರೋ, ಅಪ್ಲೋಡ್ ಮಾಡಿರೋ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಹಾಗೆ ಫ್ರೆಂಡ್ಸ್, I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ ನಾನು. ಯಾರು ನನ್ನ ಚಾನೆಲ್ನ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.